ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's vlog. ನಾನು ಮಂಜುಳಾ ಮುರಳಿ ಮೋಹನ್. ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇರೋವಂಥ vlog Friday, Saturday, Sunday vlog, 3 ದಿನದ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ವ್ಲಾಗ್ ಇವತ್ತು ಲಾಂಗ್ ಇದೆ, ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡ್ದಿರಾ ಎಲ್ಲರೂ ಪೂರ್ತಿ ವಿಡಿಯೋನ ಕೊನೆವರೆಗೂ ನೋಡಿ. ಶುಕ್ರವಾರ ಬೆಳಿಗ್ಗೆನೇ ಬೇಗ ಎದ್ದು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದು ದೇವ್ರ ಮನೆಯನ್ನೆಲ್ಲ ನಿನ್ನೆ ಗುರುವಾರನೇ ಕ್ಲೀನ್ ಮಾಡ್ಕೊಂಡಿದ್ದೆ. ಇವತ್ತು ಬೆಳಿಗ್ಗೆ ಪೂಜೆ ಮಾಡ್ತಾಯಿದ್ದೀನಿ. ಮಕ್ಕಳಿಬ್ಬರಿಗೂ ಸ್ಕೂಲು ಕಾಲೇಜ್ ರಜಾ ಇರೋದ್ರಿಂದ ಬ್ರೇಕ್ಫಾಸ್ಟ್ ಮಾಡಬೇಕು, ಲಂಚ್ ಬಾಕ್ಸ್ ಕಟ್ಟಬೇಕು ಅನ್ನೋದೆಲ್ಲ ಏನೂ ಇಲ್ಲ.
ಇವತ್ತು ಬೆಳಿಗ್ಗೆ
ಹಾಗಾಗಿ ಅವರಿಬ್ರಿಗೂ ಗಂಜಿ ಮಾಡಿಕೊಟ್ಟೆ. ಇಬ್ಬರು ಕೂಡ ಗಂಜಿ ಕುಡಿದ್ರು. ಆಯುಷು ಕೂಡ ಇವತ್ತು ಮನೆಯಲ್ಲಿದ್ದಾಳೆ. ಮನೆಯಲ್ಲಿರೋದ್ರಿಂದ ಅವಳೇ ಅರ್ಧ ಕೆಲಸಗಳನ್ನ ಅವಳೇ ಮಾಡಿಕೊಟ್ಬಿಡ್ತಾಳೆ. ಐಶು ಮನೆಯಲ್ಲಿದ್ರು ಅಂದರೆ ನನಗೆ ಸ್ವಲ್ಪ ಆರಾಮಾಗುತ್ತೆ, ಯಾಕೆಂದರೆ ಮನೆ ಕೆಲಸದಲ್ಲಿ ಮುಕ್ಕಾಲು ಪಾಲು ಅವಳೇ ಮಾಡ್ತಾಳೆ ಕೂಡ. ಹಾಗಾಗಿ ಬೆಳಿಗ್ಗೆನೇ ಈಗ ದೇವ್ರಿಗೆ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ದೇವ್ರಿಗೆ ಇವತ್ತು ನೈವೇದ್ಯಕ್ಕೆ ಕೇಸರಿ ಬಾತ್ ಮಾಡಿದ್ದೆ, ಹಾಗೆ ಹಣ್ಣನ್ನು ನೈವೇದ್ಯ ಮಾಡಿದೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇರೋವಂಥದ್ದು Akki sandige ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು Akki sandige ಮಾಡೋದಕ್ಕೆ ನಾನಿಲ್ಲಿ 1 kg ಅಷ್ಟು ರೇಷನ್ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ನೀವು ನೋಡ್ಬೋದು, 1 kg ration ಅಕ್ಕಿನ ಚೆನ್ನಾಗಿ ಒಂದು 5ರಿಂದ 6 ಸಾರಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ ರೇಷನ್ ಅಕ್ಕಿನ. ಇದರಲ್ಲಿ ತುಂಬಾ ಧೂಳಿರುತ್ತೆ, ಕಸ ಕಡ್ಡಿ ಎಲ್ಲ ಇರುತ್ತೆ. ಒಂದು 5 ಸಾರಿ ಚೆನ್ನಾಗಿ ತೊಳೆದು ಈಗ ಇದನ್ನು ನೆನೆಸಿಡ್ತಾ ಇದ್ದೀನಿ. ಒಂದು 2 ದಿನ ನೆನೆಸಿಡ್ತಾ ಇದ್ದೀನಿ. ಆಗಾಗ ನೀರನ್ನು ಚೇಂಜ್ ಮಾಡಿಕೊಂಡು ತೊಳ್ಕೊಬೇಕಾಗತ್ತೆ. ಈಗ ನಾನು ಎರಡನೇ ದಿನ 250 ಗ್ರಾಮಷ್ಟು ಸಬ್ಬಕ್ಕಿನ ನೆನೆಸ್ತಾ ಇದ್ದೀನಿ. ಸಬ್ಬಕ್ಕಿ ಹಾಕೋದ್ರಿಂದ Akki sandige ತುಂಬ ಚೆನ್ನಾಗಿ ಬರುತ್ತೆ. ಈಗ ಓವರ್ ನೈಟ್ ನಾನು ಸಬ್ಬಕ್ಕಿನ ಕೂಡ ನೆನೆಸಿದ್ದೆ. ನೋಡಿ, ಈಗ ಸಬ್ಬಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಸಬ್ಬಕ್ಕಿನ ಒಂದು 2 ಸಾರಿ ತೊಳ್ಕೊಂಡ್ರೆ ಸಾಕು, ಜಾಸ್ತಿ ಏನು ತೊಳೆಯೋದು ಬೇಡ. ನಾನು ನೆನ್ನೆನೇ ರಾತ್ರಿನೇ ಚೆನ್ನಾಗಿ ತೊಳೆದಿಟ್ಟಿದ್ದೆ, ಹಾಗಾಗಿ ಬೆಳಿಗ್ಗೆ ಜಸ್ಟ್ ನೀರು ಬದಲಾಯಿಸಿದ್ದೀನಿ ಅಷ್ಟೇ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ. ಈ ಹದಕ್ಕೆ ರುಬ್ಕೋಬೇಕು. ನೋಡಿ, ಎಷ್ಟು ತೆಳ್ಳಗೆ ರುಬ್ಕೊಂಡಿದ್ದೀನಿ. ಈ ಹದಕ್ಕೆ ರುಬ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ Akki sandige. ಬರೀ ಸಬ್ಬಕ್ಕಿ ಹಾಕ್ದಿರಾನು Akki sandige ಮಾಡ್ಕೋಬೋದು, ಆದರೆ ಸಬ್ಬಕ್ಕಿ ಹಾಕಿದ್ರೆ ತುಂಬ ಚೆನ್ನಾಗಿ ಅರಳುತ್ತೆ ಸಂಡಿಗೆ. ಹಾಗಾಗಿ ನಾನು ಸಬ್ಬಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅಕ್ಕಿ ನೋಡಿ, ಅಕ್ಕಿ ಕೂಡ 2 ದಿನ ನೆನೆಸಿಟ್ಟಿದ್ದೀನಿ ಅಷ್ಟೇ. ಕೆಲವರು 4 ದಿನ ನೆನೆಸಿಡ್ತಾರೆ, ನಾನು 2 ದಿನ ನೆನೆಸಿಡ್ತೀನಿ. ಅಕ್ಕಿ ನೋಡಿ ಚೆನ್ನಾಗಿ ನೆಂದಿದೆ. 2 ದಿನ ಬೆಳಿಗ್ಗೆ ಹಾಗೆ ಸಂಜೆ 2 ಸಮಯ ಅಕ್ಕಿನ ಚೆನ್ನಾಗಿ ತೊಳೆದು ನೀರನ್ನು ಬದಲಾಯಿಸಬೇಕಾಗತ್ತೆ, ಇಲ್ದಿದ್ರೆ ವಾಸನೆ ಬಂದ್ಬಿಡುತ್ತೆ. ನೋಡಿ, ಈಗ ಅಕ್ಕಿ ಚೆನ್ನಾಗಿ ತೊಳ್ಕೊಂಡು ನಾನು ಈಗ ನೀರೆಲ್ಲ ಸೋಸ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಕೂಡ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ನಾವು ಅಕ್ಕಿನ ರುಬ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಸಂಡಿಗೆ ಬರುತ್ತೆ. ಮಿಕ್ಸಿ ಜಾರ್ಗೂ ಹಾಕ್ಕೋಬೋದು, ಗ್ರೈಂಡರ್ಗೂ ಹಾಕ್ಕೋಬೋದು. ನಾನಿವತ್ತು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಗ್ರೈಂಡರ್ಗೆ ಹಾಕ್ಕೊಂಡ್ರೂ ಕೂಡ ಇನ್ನೂ ತುಂಬ ಚೆನ್ನಾಗಿ ಅಕ್ಕಿ ತುಂಬಾ ಸಾಫ್ಟಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ರುಬ್ಕೊಂಡಿದ್ದೀನಿ ನೋಡಿ. ಈ ಹದಕ್ಕೆ ತುಂಬಾ ತೆಳ್ಳಗೆ, ಸ್ವಲ್ಪ ಕೂಡ ತರಿ ತರಿ ಇಲ್ಲ ನೋಡಿ. ಈಗ ಇದನ್ನು ಸಬ್ಬಕ್ಕಿ ರುಬ್ಕೊಂಡು ಹಾಕ್ಕೊಂಡಿರೋಂಥ ಪಾತ್ರೆಗೇ ಈ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎರಡನ್ನೂ ಅಕ್ಕಿ ಹಿಟ್ಟು ಹಾಗೆ ಸಬ್ಬಕ್ಕಿ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡಿ. ಈಗ ಎರಡನ್ನೂ ಹಾಕ್ಕೊಂಡಿದ್ದೀನಿ ನೋಡಿ. ಎಷ್ಟು ತೆಳ್ಳಗಿದೆ ಅಕ್ಕಿ ಹಿಟ್ಟು. ಈ ಥರ ಇತ್ತು ಅಂದರೆ ಅಲ್ಲಲ್ಲಿ ಏನಾದರೂ ಅಕ್ಕಿ ಅಕ್ಕಿ ಚೂರು ಚೂರು ಸಿಕ್ತು ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿರಲ್ಲ ಸಂಡಿಗೆ. ಹಾಗಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ ನೋಡಿ. ಈಗ ಇದನ್ನೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆ ತೊಗೊಂಡಿದ್ದೀನಿ ನಾನು, ಒಂದು ದಪ್ಪದಾಗಿರುವಂಥ ಬಾಣಲಿ ತೊಗೊಂಡಿದ್ದೀನಿ. ಈ ಥರ ಬಾಣಲಿ ತೊಗೊಳ್ಳೋದ್ರಿಂದ ತಳ ಹಿಡಿಯಲ್ಲ. ಹಾಗಾಗಿ ನಾನಿಲ್ಲಿ 2 ಲೀಟ್ರಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಅಕ್ಕಿನ ಹಾಗೆ ಸಬ್ಬಕ್ಕಿನ ರುಬ್ಬೋವಾಗ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೆ. ಆ ಅರ್ಧ ಲೀಟ್ರು ಲೆಕ್ಕ ಬಿಟ್ಟು ಈಗ 2 ಲೀಟ್ರಷ್ಟು ಅಷ್ಟೇ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ನೀರು ಕುದಿ ಬರೋವಂಥ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ನೀರಿನ ಅಳತೆ 1 kg ಅಕ್ಕಿ 1/4 kg ಸಬ್ಬಕ್ಕಿಗೆ 2 ಲೀಟ್ರಷ್ಟು ನೀರನ್ನು ನೀವು ಪಾತ್ರೆಗೆ ಹಾಕ್ಕೊಂಡು ಕುದಿಸ್ಕೋಬೇಕಾಗತ್ತೆ. ನೀರು ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ತೆಳ್ಳಗಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಸಂಡಿಗೆ ಬರಲ್ಲ. ಹಾಗಾಗಿ ನೀರನ್ನು ನಾನು ಎರಡೆರಡು ಸಾರಿ ಒತ್ತಿ ಹೇಳ್ತಾ ಇದ್ದೀನಿ. ಕರೆಕ್ಟಾಗಿ 1.25 kg ಅಳತೆಗೆ 2 ಲೀಟ್ರಷ್ಟು ಮಾತ್ರನೇ ನೀರನ್ನು ಹಾಕ್ಕೊಳ್ಳಿ. ನೀರು ಸ್ವಲ್ಪ ಕುದಿ ಬರೋವಾಗಲೇ ಒಬ್ಬರು ಯಾರಾದರೂ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ರೆ ಇನ್ನೊಬ್ಬರು ತಿರುಗಿಸ್ಕೊಳ್ತಾ ಇರಬೇಕಾಗತ್ತೆ, ಇಲ್ದಿದ್ರೆ ಗಂಟು ಗಂಟಾಗ್ಬಿಡುತ್ತೆ. ಹಾಗಾಗಿ ತಿರುಗಿಸ್ಕೊಳ್ತಾನೆ ಇರಬೇಕು ಸ್ವಲ್ಪ. ಇದು ನೋಡಿ, ನಾನೀಗ ತಿರುಗಿಸ್ಕೊಳ್ತಾನೆ ಇದ್ದೀನಿ. ನಾನು ಮುದ್ದೆ ಕೋಲು ತೊಗೊಂಡಿದ್ದೀನಿ. ನೀವು ಯಾವ್ದಾದ್ರು ಇನ್ನೂ ದಪ್ಪದ ಕೋಲು ಅಥವಾ ಮೊಗ್ಚೋಕಾಯಿ ಏನಾದರೂ ಸ್ವಲ್ಪ ಸ್ಟ್ರಾಂಗಾಗಿ ದಪ್ಪಕ್ಕಿರೋ ಅಂಥದ್ದನ್ನು ತೊಗೋಬೇಕಾಗತ್ತೆ. ತಿರುಗಿಸ್ಕೊಳ್ತಾನೇ ಇರಬೇಕಾಗತ್ತೆ.
ಸ್ವಲ್ಪ ಏನಾದರೂ ತಿರುಗಿಸ್ಕೊಳ್ಳೋದು ಬಿಟ್ವಿ ಅಂದರೆ ಗಂಟು ಕಟ್ಕೊಬಿಡುತ್ತೆ. ಹಾಗಾಗಿ ತಿರುಗಿಸ್ತಾನೆ ಇರಬೇಕು. ನೋಡಿ, ನಾನು ತಿರುಗಿಸ್ತಾ ಇದ್ದೀನಿ. ಇದೇ ಹದದಲ್ಲಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕಾಗತ್ತೆ. ಚೆನ್ನಾಗೀಗ ಮಿಕ್ಸ್ ಆಗಿದೆ ನೋಡಿ, ಎಲ್ಲೂ ಕೂಡ ಗಂಟು ಬರ್ತಾ ಇಲ್ಲ. ಬಿಗ್ಗಿಯಾಗಿ ಹಿಡ್ಕೊಂಡು ತಿರುಗಿಸ್ತಾನೆ ಇದ್ದೀನಿ. ಸೊ ತಳ ಹಿಡಿಯಲ್ಲ, ಈಗ ಸೀದೋಗಲ್ಲ, ತುಂಬಾ ಚೆನ್ನಾಗಾಗತ್ತೆ. 1 kg ಮಾಡಿದ್ರೇ ಸಾಕು ಸಾಕು ಅನ್ನಿಸ್ಬಿಡುತ್ತೆ. 5-5 kg ಮಾಡಬೇಕಂದ್ರೆ ಖಂಡಿತ ಒಂದಿಬ್ಬರು ಮೂರು ಜನನಾದರೂ ಇದ್ದರೆ ತುಂಬ ಚೆನ್ನಾಗಿ ಮಾಡ್ಕೋಬೋದು. ನಾನು ಒಬ್ಬಳೇ ಮಾಡ್ಕೊಳ್ತಾ ಇರೋದ್ರಿಂದ ನಾನಿಲ್ಲಿ 1 kg ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ 1.25 kg ಅಷ್ಟು. ಈಗ ನೋಡಿ, ಒಂದು ಚೂರು ಕೂಡ ಎಲ್ಲೂ ಗಂಟು ಕಟ್ಟಿಲ್ಲ, ತುಂಬಾ ಚೆನ್ನಾಗಿ ಹಿಟ್ಟಾಗಿದೆ ನೋಡಿ. ಈಗ ಇದು ಹದಕ್ಕೆ ಬರ್ತಾ ಇದೆ. ಸ್ವಲ್ಪ ಇನ್ನೊಂದು ಚೂರು ಹದ ಬಂದರೆ ಆಗೋಗ್ಬಿಡುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಲ್ಲೂ ಕೂಡ ಚೂರು ಗಂಟು ಬಂದಿಲ್ಲ, ತೆಳ್ಳಗೆ ಕಾಣಿಸ್ತಾ ಇದೆ ಹಿಟ್ಟು. ನೋಡಿ ಈಗ ಚೆನ್ನಾಗಿ ಬೆಂದಿದೆ ಹಿಟ್ಟು, ಈಗ ಚೆನ್ನಾಗಿ ಆಗಿದೆ ಇದು. ತಳ ಎಲ್ಲ ಏನೂ ಹಿಡ್ದಿಲ್ಲ ಅಷ್ಟಾಗಿ, ದಪ್ಪ ತಳ ಪಾತ್ರೆ ಆಗಿರೋದ್ರಿಂದ ನೋಡಿ ಹಿಟ್ಟು ಈ ಹದಕ್ಕಿರಬೇಕು. ಈಗ ಹಿಟ್ಟು ಚೆನ್ನಾಗಿ ಬೆಂದಿದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿಕೊಂಡು ಈಗ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಬಿಳಿ ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಎಳ್ಳು ಬೇಡ ಅಂದರೆ ಎಳ್ಳನ್ನು ನೀವು ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ತುಂಬಾ ಒಳ್ಳೆಯದು, ಹಾಗಾಗಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸುಮಾರು ಜನಕ್ಕೆ ಎಳ್ಳನ್ನು ಯೂಸ್ ಮಾಡಬಾರ್ದು ಅನ್ನೋದು ತಪ್ಪು ಕಲ್ಪನೆ ಇದೆ, ಬಟ್ ಎಳ್ಳು ತುಂಬ ಒಳ್ಳೆಯದು. ಬಿಳಿ ಎಳ್ಳನ್ನು ಯೂಸ್ ಮಾಡ್ಕೋಬೋದು, ಹಾಗಾಗಿ ಬಿಳಿ ಎಳ್ಳನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಒಂದು 1 ಅವರ್ ಬಿಟ್ಟರೆ ತಣ್ಣಗಾಗತ್ತೆ ನೋಡಿ. ಈಗ ಇದು ತಣ್ಣಗಾಗಿದೆ ನೋಡಿ. ಹಿಟ್ಟು ಅದಕ್ಕೆ ಸ್ವಲ್ಪ ಗಟ್ಟಿಗಿರಬೇಕು, ಹಾಗಾಗಿ ಈ ಥರ ಗಟ್ಟಿಗಿತ್ತು ಅಂದರೆ ನಾವು ಚಕ್ಲಿ ಹೋಳಿಗೆ ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಸಂಡಿಗೆ ಬರುತ್ತೆ. ಬೇಕಾದ ರೀತಿಯಲ್ಲಿ ಚಕ್ಲಿ ಹೋಳಲ್ಲಿ ಕೊಟ್ಟಿರ್ತಾರಲ್ಲ ಡಿಸೈನ್ ಡಿಸೈನ್ ಆಗಿ, ನಮಗೆ ಬೇಕಾದಂಥ ಡಿಸೈನಲ್ಲಿ ನಾವು ಸಂಡಿಗೆನ ಹಾಕ್ಕೋಬೋದು. ನಾನು ಮೊದಲಿಗೆ ಚಕ್ಲಿ ಹೇಗೆ ಹಾಕ್ಕೊಳ್ತೀನೋ ಹಾಗೇ ಸಂಡಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದೊಂದೇ ಸಂಡಿಗೆ ಹಾಕ್ತೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ಮಕ್ಕಳಿಗಂತೂ ತುಂಬ ತುಂಬ ಇಷ್ಟ ಆಗುತ್ತೆ Akki sandige. ಅವರು ಏನಾದರೂ ತಿನ್ನೋದಕ್ಕಿಲ್ಲ ಅಂದರೆ ಕಾಫಿ ಟೀ ಟೈಮಲ್ಲಿ ಸ್ನ್ಯಾಕ್ಸ್ಗೆ ಅಂತಲೇ ಸಂಡಿಗೆನೇ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಇಷ್ಟಪಡ್ತಾರೆ. ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಈಗ ನೋಡಿ ಸಂಡಿಗೆನ ಹಾಕ್ತಾಯಿದ್ದೀನಿ. ಈಗಂತೂ ಬೇಸಿಗೆ ಆಗಿರೋದ್ರಿಂದ ತುಂಬ ಒಳ್ಳೆ ಬಿಸಿಲಿದೆ, ತುಂಬಾ ಚೆನ್ನಾಗಿದೆ ಬಿಸಿಲು. 2 ದಿನ ಬೇಕಾಗುತ್ತೆ ಮ್ಯಾಕ್ಸಿಮಮ್ ನಾವು ಸಂಡಿಗೆ ಮಾಡ್ಕೊಳ್ಳೋಕ್ಕೆ. ಇವತ್ತು ಸಂಡಿಗೆ ಹಾಕಿದ್ವಿ ಅಂದರೆ ನಾಳೆ ತನಕ ನಾವು ಸಂಡಿಗೆನ ಚೆನ್ನಾಗಿ ಒಣಗಿಸ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿ ಸಂಡಿಗೆ ಆಗಿಬಿಡುತ್ತೆ. ಚೆನ್ನಾಗಿ ಒಣಗಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನಾನಿಲ್ಲಿ ಥರ ಥರ ಸಂಡಿಗೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸುಮಾರು 1.25 kg ಅಷ್ಟು ನಾವು ಸಬ್ಬಕ್ಕಿ ಹಾಗೆ ಅಕ್ಕಿನ ತೊಗೊಂಡಿರೋದ್ರಿಂದ ಒಂದು 100 ಸಂಡಿಗೆ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಸಂಡಿಗೆ ಹಾಕ್ಕೊಳ್ತಾ ಇದ್ದೀನಿ, ಹಾಗಾಗಿ ಒಂದು 100ರಷ್ಟು ಸಂಡಿಗೆ ಆಗ್ತಾಯಿದೆ. ನೀವಿನ್ನೂ ಸ್ವಲ್ಪ ಸಣ್ಣದಾಗಿ ತೆಳ್ಳಗೆ ಹಾಕ್ಕೊಂಡ್ರೆ ಒಂದು 150 ತನಕ ಸಂಡಿಗೆ ಆಗುತ್ತೆ. ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹಾಕ್ಕೊಳ್ತೀನಿ. ಒಬ್ಬಳೇ ಹಾಕ್ಕೊಳ್ಳೋದ್ರಿಂದ ಸಂಡಿಗೆ ಮಾಡೋದು ಅಷ್ಟು ಸುಲಭದ ಕೆಲಸನೂ ಅಲ್ಲ, ವಿಪರೀತ ಕೈ ನೋವು ಬಂದ್ಬಿಡುತ್ತೆ. ಅಷ್ಟನ್ನು ಒಬ್ಬರೇ ಹಾಕೋಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಇಬ್ಬರಿದ್ರೆ ಈಸಿಯಾಗಿ ಮಾಡ್ಕೋಬೋದು. ಹಾಗಾಗಿ ನಾನು ಮೊದಲಿಗೆ ಹೇಳಿದೆ 1 kg ಅಷ್ಟು ಮಾಡ್ತಾಯಿದ್ದೀನಿ ಅಂಥೇಳಿ. ಈಗ ಸಂಡಿಗೆ ಎಲ್ಲ ಹಾಕಿದಾಯಿತು, ತುಂಬಾ ಚೆನ್ನಾಗಿ ಸಂಡಿಗೆ ಬರ್ತಾಯಿದೆ.
ಶಾವಿಗೆ ಥರನೂ ಹಾಕಿದ್ದೀನಿ, ಚಕ್ಲಿ ಥರ ಹಾಕಿದ್ದೀನಿ, ಸುಮಾರು ವೆರೈಟಿನಲ್ಲಿ ಸಂಡಿಗೆನ ಹಾಕಿದ್ದೀನಿ. ಬೇಸಿಗೆಗಾಲ ಬಂತು ಅಂತಲೇ ಥರ ಥರ ಸಂಡಿಗೆಗಳನ್ನ ಮಾಡ್ಕೊಳ್ತಿರ್ತೀವಲ್ಲ. ಸುಮಾರು ಜನ ಅಂತೂ ಈಗಂತೂ ಸಂಡಿಗೆ ಮಾಡೋದನ್ನೇ ಮರ್ತೋಗಿದ್ದಾರೆ. ನಾವು ಹೊರಗಡೆಯಿಂದ ತೊಗೊಂಡು ಬರೋದಕ್ಕಿಂತ ಮನೆಯಲ್ಲೇ ಮಾಡೋದು ತುಂಬಾ ಒಳ್ಳೆಯದು, ತುಂಬಾ ರುಚಿಯಾಗಿರುತ್ತೆ. ಮತ್ತು ನಾವೇ ಮಾಡಿದಾಗ ಒಂದು ಫೀಲ್ ಚೆನ್ನಾಗಿರುತ್ತೆ, ನಾವೇ ಮಾಡಿದ್ದೀವಿ ನಮ್ಮ ಮನೆಯವ್ರಿಗೆಲ್ಲ ಅಂಥೇಳಿ ಅದು ಒಂದು ಖುಷಿಯಾಗಿರುತ್ತೆ. ಹಾಗಾಗಿ ನನಗೆ ಇದೆಲ್ಲ ಮಾಡೋದಕ್ಕೆ ತುಂಬ ತುಂಬ ಇಷ್ಟ ಆಗುತ್ತೆ. ಹೊರಗಡೆಯಿಂದ ತೊಗೊಂಡು ಬರೋದು ನಾನು ತುಂಬಾ ಕಡಿಮೆ, ಹೆಚ್ಚಾಗಿ ಹೊರಗಡೆಯಿಂದ ತೊಗೊಂಡು ಬರೋಲ್ಲ. ಸುಮ್ಮನೆ ಹೊರಗಡೆ ತೊಗೊಂಡು ಬಂದರೆ 1/4 ಕೆ ಜಿಗೆ 80 ರೂಪಾಯಿ 100 ರೂಪಾಯಿ ತೊಗೊಳ್ತಾರೆ. ಹಾಗಾಗಿ ಅದೇ 100 ರೂಪಾಯಿನಲ್ಲಿ ನಾವೇ ಮನೆಯಲ್ಲಿ ಸುಮಾರು 2 ತಿಂಗಳಿಗಾಗುವಷ್ಟು ಸಂಡಿಗೆ ಮಾಡ್ಕೊಬಿಡ್ಬೋದು. ಹಾಗಾಗಿ ನಾನು ಒಂದೊಂದೇ ಕೆ ಜಿ ಒಂದೊಂದೇ ಕೆ ಜಿ ಎಲ್ಲ ಥರ ಸಂಡಿಗೆ ಈಗ ನಿಮ್ಮ ಜೊತೆಗೆ ಮಾಡಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದೇ ಸಾರಿಗೆ ನಾನೊಂದು 5ರಿಂದ 6 ಥರ ಸಂಡಿಗೆಗಳನ್ನ ಮಾಡಿ ತೆಗೆದಿರ್ತೀನಿ. ನಾನು ಮಾಡ್ಕೊಳ್ಳೋ ಸಂಡಿಗೆ ಎಲ್ಲ ಸುಮಾರು ಒಂದು 6 ತಿಂಗಳಂತೂ ಖಂಡಿತ ಬರುತ್ತೆ. 6 ತಿಂಗಳಿಗಾಗೋಷ್ಟು ಮಾಡ್ಕೊಳ್ತೀನಿ. ಅದಾದಮೇಲೆ ನಾನು ಬಿಸಿಲಿಲ್ಲ ಅಂತ ಹೇಳಿದ್ರೆ ಮನೆ ಒಳಗಡೆನೆ ಒಣಗೋ ಅಂಥ ಸಂಡಿಗೆಗಳನ್ನ ಕೂಡ ಮಾಡ್ಕೊಳ್ತೀನಿ. ಹೆಚ್ಚಾಗಿ ಹೊರಗಡೆಯಿಂದ ತೊಗೊಂಡು ಬರೋದು ತುಂಬಾ ಕಡಿಮೆ. ಈಗ ನೋಡಿ ಸಂಡಿಗೆ ಎಲ್ಲ ರೆಡಿಯಾಗಿದೆ, ಚೆನ್ನಾಗಿ ಈಗ ಒಣಗಕ್ಕೆ ಹಾಕಿದ್ದೀನಿ. ಮುಗಿತಾ ಬಂತು ಇವಾಗ ಹಿಟ್ಟು. ಇನ್ನು ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಸುಮಾರು ವೆರೈಟಿ ಆಫ್ ಸಂಡಿಗೆಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಖಂಡಿತ ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈಗ ಎಲ್ಲ ಥರ ಸಂಡಿಗೆಗಳನ್ನ ಹಾಕಿದ್ದೀನಿ. ಈಗಿದೆಲ್ಲ ಒಣಗೋದಿಕ್ಕಂತೂ 2 ದಿನ ಬೇಕು. 2 ದಿನ ಆದಮೇಲೆ ಸಂಡಿಗೆ ಎಲ್ಲ ಹೇಗಾಗಿದೆ ಏನು ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ. ಟಾಟಾ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's vlog. ಇವತ್ತು ನೀವು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ನಾನು ಸೋಮವಾರದ ದಿನದ ವ್ಲಾಗ್ನ. ಸೋಮವಾರ ಇವತ್ತು ನೆನ್ನೆ ಸಂಡಿಗೆ ಮಾಡಿರೋದೆಲ್ಲ ಒಣಗಾಕಿದ್ದೆ. ಸಂಡಿಗೆ ಎಲ್ಲ ಹೇಗೆ ಬಂದಿದೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು. ಅದರದ್ದೇ ಕಂಟಿನ್ಯೂಟಿ ವ್ಲಾಗು ನಿನ್ನೆ ಸಂಡೇ ವ್ಲಾಗ್ದು. ಇವತ್ತು ಒಂದಷ್ಟು ನನ್ನ ಅಡುಗೆ ಮನೆಗೆ ಹೊಸ ಪ್ರಾಡಕ್ಟ್ಸ್ ಕೂಡ ಬಂದಿದೆ. ಯಾವ್ದು ಬಂದಿದೆ ಏನು ಅಂತ ನಿಮಗಂತೂ ಒಂದು ಗೆಸ್ ಇದ್ದೇ ಇರುತ್ತೆ. ರೆಗ್ಯುಲರಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ನಿಮ್ಗೆ ಖಂಡಿತ ಗೊತ್ತಿರುತ್ತೆ. ಸೊ ಏನು ತೊಗೊಂಡಿದ್ದೀನಿ ಏನು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಸಂಡಿಗೆ ಹೇಗೆ ಬಂದಿದೆ ಅನ್ನೋದನ್ನು ಮುಖ್ಯವಾಗಿ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಈಗ ತುಂಬ ಜಾಸ್ತಿ ಮಾತಾಡ್ದಿರಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಿಮಗೆ ಗೊತ್ತೇ ಇದೆಯಲ್ಲ, ನನ್ನ ಫೇವ್ರೆಟ್ ಪ್ರಾಡಕ್ಟ್ ಅಂದರೆ ಅದು Indus Valley product. Indus Valley product ನನಗೆ ತುಂಬ ತುಂಬ ಇಷ್ಟ ಆಗುತ್ತೆ. ಪ್ರತಿ ತಿಂಗಳು ನನಗೆ ಮಿಸ್ ಇಲ್ದಿರಂಗೆ ಬಂದ್ಬಿಡುತ್ತೆ. ಈ ಸಾರಿ ನನಗೆ ತುಂಬಾ ಇಷ್ಟವಾಗಿರುವಂಥ 3 ಪ್ರಾಡಕ್ಟ್ಗಳನ್ನ ತರಿಸ್ಕೊಂಡಿದ್ದೀನಿ. ಏನಂತ ಬನ್ನಿ ನೋಡೋಣ. ಈಗ ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ತುಂಬ ತುಂಬ ಖುಷಿಯಾಗುತ್ತೆ ನಂಗೆ ಅನ್ಬಾಕ್ಸ್ ಮಾಡೋಕ್ಕೆ. ಮತ್ತು ಈ ಪ್ರಾಡಕ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ನೋಡಿ ಸ್ಟೀಮರ್ ತರಿಸ್ಕೊಂಡಿದ್ದೀನಿ. ನನಗೆ ಸ್ಟೀಮರ್ ತುಂಬಾ ಇಷ್ಟ, ತುಂಬಾ ಯೂಸ್ಫುಲ್ ಆಗುತ್ತೆ ಪ್ರಾಡಕ್ಟ್ ಇದು.
ನಿಮಗೆ ಗೊತ್ತೇ ಇದೆ, ನನ್ನ ಹತ್ರ ಈಗಾಗಲೇ ಇದಕ್ಕೆ ಮುಂಚೆನೇ ಒಂದು ಸ್ಟೀಮರ್ ಇದೆ ಅನ್ನೋದು. ಅದ್ರ ಜೊತೆಗೆ ಇನ್ನೊಂದು ಕೂಡ ತರಿಸ್ಕೊಂಡಿದ್ದೀನಿ. ಹಾಗೆ ಒಂದು ತವಾ ತರಿಸ್ಕೊಂಡಿದ್ದೀನಿ, ಇನ್ನೊಂದು ದೋಸೆ ತವಾ ತರಿಸ್ಕೊಂಡಿದ್ದೀನಿ, ಹಾಗೆ ಒಂದು ಪುಟ್ಟದಾಗಿ ಕಡಾಯಿನ ತರಿಸ್ಕೊಂಡಿದ್ದೀನಿ. ಕಾಸ್ಟ್ ಐರನ್ ಇದೆಲ್ಲ ಎಲ್ಲಾದ್ರೂ ಕ್ವಾಲಿಟಿ ಕೂಡ ತುಂಬ ತುಂಬ ಚೆನ್ನಾಗಿದೆ. ಈ ಕಡಾಯಿ ಅಂತೂ ನೋಡಿ, ನೋಡೋಕ್ಕೆ ಎಷ್ಟು ಕ್ಯೂಟಾಗಿದೆ ನೋಡಿ, ಅಸ್ಸಮಾಗಿದೆ ಕ್ವಾಲಿಟಿ. ನನಗಂತೂ Indusvally ಎಲ್ಲ ಪ್ರಾಡಕ್ಟ್ ತುಂಬಾ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಸಣ್ಣ ಪುಟ್ಟದೇನಾದರೂ ಫ್ರೈ ಮಾಡೋವಾಗ, ಹಾಗೆ ಒಗ್ಗರಣೆ ಹಾಕೋವಾಗ, ವಡೆ ಗಿಡೆ ಏನಾದರೂ ಫ್ರೈ ಮಾಡೋವಾಗ ಬಾಣಲಿಗಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಚಿಕ್ಕದಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಿರಲಿ ಅಂತೇಳಿ ಇದನ್ನು ತೊಗೊಂಡೆ. ಇದು ನೋಡಿ ದೋಸೆ ತವಾ. ದೋಸೆ ತವಾ ಅಂತೂ ನಿಜವಾಗ್ಲೂ ತುಂಬ ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಏನಂದರೆ ಸ್ವಲ್ಪ ದಪ್ಪದಾಗಿತ್ತು ತವಾ, ಹಾಗೆ ಅಗಲವಾಗಿ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ದೋಸೆ ಕೆಂಪಾಗಿ ಬರಲ್ಲ. ಇದು ಕರೆಕ್ಟ್ ಸೈಜಲ್ಲಿದೆ, ಸೊ ತುಂಬ ಚೆನ್ನಾಗಿದೆ. ಹಾಗೆ ಕಾಸ್ಟ್ ಐರನ್ ಅಂತೂ ನಮ್ಗೆ ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದು. ಹಾಗಾಗಿ ನಾನು ಎಲ್ಲ ಕಾಸ್ಟ್ ಐರನ್ನ ತರಿಸ್ಕೊಂಡಿದ್ದೀನಿ. ಇದು ಫಿಶ್ ಫ್ರೈ ಮಾಡೋದಕ್ಕೆ, ನೀರು ದೋಸೆ ಮಾಡೋದಕ್ಕೆಲ್ಲ ಈ ತವಾ ತುಂಬಾ ಚೆನ್ನಾಗಿರುತ್ತೆ. ಕಾಸ್ಟ್ ಐರನ್ ತವಾಗಳನ್ನ ಯೂಸ್ ಮಾಡೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇರುತ್ತೆ. ನಮ್ಮ ಫ್ಯಾಮಿಲಿ ಆರೋಗ್ಯ ನಮ್ಮ ಕೈಲೇ ಇರುತ್ತಲ್ಲ, ಹಾಗಾಗಿ cast iron product life long ಬರುತ್ತೆ. ಹಾಗೆ ನಮ್ಮ ನಂತರ ನಮ್ಮ ಮುಂದಿನ ಜನ್ರೇಷನ್ ಕೂಡ ಯೂಸ್ ಮಾಡ್ಬೋದು. ಹಾಗಾಗಿ ಕಾಸ್ಟ್ ಐರನ್ ಚೆನ್ನಾಗಿರುತ್ತೆ. ಇದು ಸ್ಟೀಮರ್ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದು 3 ಟೈರ್ ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಬಾಟಮ್ ಎಲ್ಲ ತುಂಬಾ ಸ್ಟ್ರಾಂಗಾಗಿ ಬಂದಿದೆ ನೋಡಿ. Indusvally ಎಲ್ಲ ಪ್ರಾಡಕ್ಟಲ್ಲೂ Indusvally ಲೋಗೋ ಇರುತ್ತೆ. ನಮ್ಮ ಫ್ಯಾಮಿಲಿನಲ್ಲಿ 4 ಜನ ಇರೋದ್ರಿಂದ ನನಗೆ 3 ಟೈರ್ ತರಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ನಿಮ್ದೇನಾದರೂ ಸ್ಮಾಲ್ ಫ್ಯಾಮಿಲಿ ಆಗಿತ್ತು ಅಂದರೆ 2 ಟೈರ್ ತರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ನಾವು ರೈಸ್ ಕೂಡ ಮಾಡ್ಕೋಬೋದು, ತರಕಾರಿ ಬೇಯಿಸ್ಕೋಬೋದು, ಸ್ಟೀಮ್ ಮಾಡ್ಕೋಬೋದು. ಕೆಲವರು ಜಿಮ್ಗೆ ಹೋಗುವಂಥವ್ರು, ಹಾಗೆ ಕೆಲವರು ಜಾಸ್ತಿ ತರಕಾರಿನ ಬೇಯಿಸಲ್ಲ ಅನ್ನೋವಂಥವ್ರು, ಸ್ಟೀಮಲ್ಲೇ ಊಟ ಮಾಡೋ ಅಂಥವ್ರಿಗೆ ಇದು ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಚಿಕನ್ ಎಲ್ಲ ಏನಾದರೂ ನಾವು ಬ್ರೆಸ್ಟ್ನೆಲ್ಲ ನಾವು ಜಿಮ್ಗೆ ಹೋಗುವಂಥವ್ರಿಗೆಲ್ಲ ಮಾಡಿಕೊಡ್ಬೇಕು ಅನ್ನೋವಾಗ ಸ್ಟೀಮಲ್ಲಿ ಇದರಲ್ಲಿ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಇದಿಷ್ಟು ನನ್ನ ಈ ಮಂತ್ Indusvally product. ನಿಮಗೇನಾದರೂ ಪ್ರಾಡಕ್ಟ್ ಇಂಟ್ರೆಸ್ಟ್ ಇತ್ತು ಬೈ ಮಾಡೋದು ಅನ್ನೋ ಹಾಗಿದ್ರೆ ಮಂಜುಳಾ ಅನ್ನೋ ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ಎಕ್ಸ್ಟ್ರಾ 12% ಡಿಸ್ಕೌಂಟ್ ಸಿಗತ್ತೆ. ಈಗ ಸಂಡಿಗೆ ಎಲ್ಲ ಹೇಗಾಗಿದೆ ಬನ್ನಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಸಂಡಿಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಅಗಲಗಲವಾಗಿ ಚಕ್ಲಿ ಶೇಪಲ್ಲಿ ಹಾಕಿದ್ದೆ. ಇದು ಒಂದಷ್ಟು ಸಂಡಿಗೆ ನೀವು ನೋಡ್ತಾ ಇರೋದು, ಇನ್ನೂ ಒಂದಷ್ಟು ಬೇರೆ ವೆರೈಟಿನಲ್ಲಿ ಹಾಕಿದ್ನಲ್ಲ ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇದು ನೋಡಿ, ಇದೆಲ್ಲ ಮಿಕ್ಸ್ ವೆರೈಟಿನಲ್ಲಿ ಹಾಕಿದ್ದೆ. ಇದಂತೂ ತುಂಬ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡೋದಕ್ಕೆ ಎಷ್ಟು ಖುಷಿ ಅನ್ಸುತ್ತಲ್ವಾ. ಸೊ ನೆನ್ನೆ ಎಲ್ಲ ಪೂರ್ತಿ ಕಷ್ಟಪಟ್ಟಿದ್ದಕ್ಕೂ ಇವತ್ತು ನೋಡಿದಾಗ ತುಂಬ ಖುಷಿ ಅನಿಸುತ್ತೆ ನಾವೇ ಮಾಡಿದಾಗ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ತುಂಬ ಚೆನ್ನಾಗಿ ಬಂದಿದೆ. ಈಗ ಎಣ್ಣೆಗೆ ಹಾಕಿ ನೋಡೋಣ. ಈಗ ಎಣ್ಣೆಗೆ ಹಾಕಿ ಕರಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅರಳುತ್ತೆ ಅಂದರೆ, ಸಬ್ಬಕ್ಕಿ ಹಾಕಿರೋದ್ರಿಂದ ಇನ್ನೂ ತುಂಬಾ ಗರಿ ಗರಿಯಾಗಿರುತ್ತೆ, ತಿನ್ನೋದಕ್ಕೆ ಸಾಫ್ಟ್ ಅನಿಸುತ್ತೆ, ನಿಜವಾಗ್ಲೂ ಬಾಯಲ್ಲಿಟ್ಟರೆ ಕರ್ಗೋ ಹಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಊಟದ ಜೊತೆಗೆ ನಂಚ್ಕೊಳ್ಳೋಕ್ಕೆ ಅಂತ ಒಂದು ಸಂಡಿಗೆ, ಉಪ್ಪಿನಕಾಯಿ ಇವೆಲ್ಲ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ರತಿದಿನ ಅನ್ನ ಸಾರು ರಸಂ ಜೊತೆ ತಿನ್ನೋವಾಗ ಈ ಥರ ಏನಾದರೂ ಒಂದು ಸಂಡಿಗೆ ಇತ್ತಂದರೆ ಆ ಊಟದ ರುಚಿನೇ ಬೇರೆ ಆಗೋಗುತ್ತಲ್ವ. ಹಾಗಾಗಿ ಸಂಡಿಗೆ ತುಂಬ ರುಚಿ ಕೊಡುತ್ತೆ. ನೋಡಿ ಎಲ್ಲ ಸಂಡಿಗೆಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ. ನೋಡಿ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಅರಳ್ತಾ ಇದೆ ಅಂದರೆ ತುಂಬಾ ಸಾಫ್ಟಾಗೂ ಕೂಡ ಇದೆ, ಅಷ್ಟು ಚೆನ್ನಾಗಿ ಸಂಡಿಗೆ ಬರ್ತಾ ಇದೆ. ನಾನು ಎಷ್ಟು ವೆರೈಟಿ ಮಾಡಿದ್ದೀನಿ ಅಷ್ಟು ವೆರೈಟಿನ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಇದಂತೂ ತುಂಬ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಖಂಡಿತ ನೀವು ಕೂಡ ಒಂದು ಸಾರಿ ಸಮಯ ಮಾಡಿಕೊಂಡು ಟ್ರೈ ಮಾಡಿ. ಈಗಂತೂ ಬೇಸಿಗೆ ಆಗಿರೋದ್ರಿಂದ ಸಂಡಿಗೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ವೇಳೆ ನಿಮಗೆ 1 kg ಅಷ್ಟು ಕಷ್ಟ ಆಗುತ್ತೆ ಅನ್ನೋ ಹಾಗಿದ್ರೆ ಅರ್ಧ kg ಮೊದಲಿಗೆ ಮಾಡಿ
ಟ್ರೈ ಮಾಡಿ. ಸಂಡಿಗೆ ಕೂಡ ತುಂಬ ರುಚಿಯಾಗಿ ಬಂದಿದೆ. ಇದಾಗಿತ್ತು ಮಂಡೇ ವ್ಲಾಗು. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬ ತುಂಬ ಮುಖ್ಯ. Thank you so much for watching.